ಹಾಯ್ ಹಲೋ ನಮಸ್ಕಾರ, welcome back to my channel Shilpa's Kannada vlogs. ಇವತ್ತು ಉದ್ದಿನ ವಡ ಮತ್ತು ಸ್ಟ್ರೀಟ್ ಸ್ಟೈಲಲ್ಲಿ ಮಾಡೋದು ಶೇಂಗಾ ಚಟ್ನಿ ಹೇಗೆ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಫಸ್ಟಿಗೆ ನೆನೆಸಿರೋಂಥ ಒಂದೂವರೆ ಕಪ್ ಉದ್ದಿನ ಬೇಳೆಗೆ ಒಂದು ಸ್ವಲ್ಪ ನೀರು ಉಪ್ಪು ಹಾಕಿ ಸ್ವಲ್ಪ ನುಣ್ಣಗೆ ರುಬ್ಕೋಬೇಕು. ನೀರು ಸ್ವಲ್ಪ ಹಾಕಿ ಅದಕ್ಕೆ ಹಸಿ ಕೊಬ್ಬರಿ ಸಣ್ಣದಾಗಿ ಹೆಚ್ಚಿರುವಂಥದ್ದು ಒಂದು ಅರ್ಧ ಸ್ಪೂನು ಕಾಳುಮೆಣಸು ಮತ್ತು ಒಂದು ಅರ್ಧ ಸ್ಪೂನು ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲ ಸೇರಿಸಬೇಕು. ಕೊತ್ತಂಬರಿ ಹಾಕಿಲ್ಲ ನಾನು. ಅರ್ಧ ಅರ್ಧ ಸ್ಪೂನು ಎರಡು ಸ್ಪೂನು ಅಕ್ಕಿ ಹಿಟ್ಟು ಹಾಕಬೇಕು ಈ ಹಿಟ್ಟಿಗೆ, ರುಬ್ಕೊಳ್ಳೋ ಹಿಟ್ಟಿಗೆ ಕ್ರಿಸ್ಪಿ ಆಗುತ್ತೆ. ಮತ್ತು ವಡಾನ ಕರ್ಕೋಬೇಕು ನೋಡಿ. ಕೈಗೆ ಎರಡು ಕಡೆ ತಣ್ಣೀರ ನೀರು ಹಚ್ಕೊಂಡು ಕೈಯಲ್ಲಿ ತಟ್ಕೊಂಡು ಹೋಲು ಹಾಕಿ ಕರಿಬೇಕು. ನಿಮಗಿನ್ನೂ ಕ್ರಿಸ್ಪಿ ಬೇಕು ಅಂದರೆ ಎರಡು ಸಲ ಎಣ್ಣೆಲಿ ಹಾಕಿ ಕರೆದ್ರೆ ತುಂಬ ಕ್ರಿಸ್ಪಿ ಆಗುತ್ತೆ. ಶೇಂಗಾ ಚಟ್ನಿ ಮಾಡೋದು, ಒಂದು ಕಡಾಯಿಗೆ ಶೇಂಗಾ ಪುಟಾಣಿ ಹಾಕಿ ಹುರ್ಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಸ್ವಲ್ಪ ದಪ್ಪ ಪ್ಯಾನ್ ಇದ್ದರೆ ಚೆನ್ನಾಗಿರುತ್ತೆ. ಸೇಮ್ ಸ್ಟ್ರೀಟ್ ಸ್ಟೈಲಲ್ಲಿ ಕೊಡುವಂತೆ ಥರ ಆಗುತ್ತೆ ಚಟ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ಸಿಂಪಲ್ಲಾಗಿ ಕೂಡ ಮಾಡಬಹುದು. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು, ಇದರೊಳಗೇ ಹಾಕ್ಕೋಬೇಕು ಶೇಂಗಾ ಪುಟಾಣಿ ಜೊತೆಗೆ. ಒಂದೆರಡು ಸ್ಪೂ ಒಂದು ಸ್ಪೂನು ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೊಂಡು ಕೈ ಬಿಡದೆ ಹುರಿಬೇಕು. ಅಂದರೆ ಸಿಮ್ಮಲ್ಲಿ ಇಟ್ಕೊಂಡ್ರೆ ಎಲ್ಲ ಚೆನ್ನಾಗಿ ಹುರಿತಾವು, ಅರ್ಧ ಟೇಸ್ಟಿಯಾಗಿ ಇರುತ್ತೆ. ಮತ್ತು ಹೊತ್ತೋಗ್ಬಿಟ್ರೆ ಅಂದರೆ ಸೀದ್ ಸೀದೋದರೆ ಚೆನ್ನಾಗಿ ಕೊಡಲ್ಲ ಟೇಸ್ಟು. ಹಾಗಾಗಿ ಇದು ನೀರು ಚಟ್ನಿ ನೀರಾಗಿದ್ದರೆ ಇನ್ನೂ ಚೆನ್ನಾಗಿರುತ್ತೆ. ಇದು ವಡ್ ವಡ ಮತ್ತು ಇಡ್ಲಿ ಇದ್ರ ಜೊತೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಒಂದು ಅರ್ಧ ಇಂಚು ಹಸಿ ಶುಂಠಿ ಮತ್ತು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಕೈ ಬಿಡದೆ ಹುರಿತಾ ಇರಬೇಕು. ಇದು ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಸ್ವಲ್ಪ ಆರಿದ ಮೇಲೆ ಎಲ್ಲ ತಣ್ಣಗಾದ್ಮೇಲೆ ಜೀರಿಗೆ ಮತ್ತು ಪುದೀನ, ಕರಿಬೇವು ಹಾಕಬೇಕು.
ಕೊತ್ತಂಬರಿ.
ಹಾಕ್ಕೊಂಡು ನೀರು ಹಾಕ್ಕೊಂಡು ಮತ್ತು ಸ್ವಲ್ಪ ಹುಣಸೆ ಹುಣಸೆ ಹಣ್ಣು ಅಥವಾ ಹುಣಸೆ ರಸ ಯಾವುದಾದ್ರೂ ಹಾಕ್ಬೋದು. ಇದಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ಆಮೇಲೆ ಈ ಕಡೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಹಾಕಿ ಚಟ್ನಿ ಹಾಕಿದರೆ ರೆಡಿಯಾಗುತ್ತೆ ಸ್ಟ್ರೀಟ್ ಸ್ಟೈಲ್.